ಬಾಯಲ್ಲಿ ವಿಶ್ವದರ್ಶನ. ಬಾಲಕೃಷ್ಣ ಬೆಳೆದು ಅಂಬೆಗಾಲಿಡಲು ಆರಂಭಿಸಿದ. ಅಣ್ಣ ಬಲರಾಮನೊಂದಿಗೆ ಹೆಜ್ಜೆ ಮೇಲೆ ಹೆಜ್ಜೆ ಹಾಕುತ್ತಾ ಕೆಸರು ಮಣ್ಣನ್ನೆಲ್ಲ ಮೈಯಿಗೆ ಮೆತ್ತಿಕೊಳ್ಳುತ್ತಿದ್ದ. ಮಕ್ಕಳು ಅಂಜುತ್ತಾ ತಮ್ಮತ್ತ ಬರುವುದನ್ನು ನೋಡುತ್ತಾ ರೋಹಿಣಿ ಯಶೋದೆಯರಿಗೆ ಎದೆಯಲ್ಲಿ ಹಾಲು ಒಸರುತ್ತಿತ್ತು. ಮಕ್ಕಳನ್ನು ಮಮತೆಯಲ್ಲಿ ಹಾಗೇ ತಬ್ಬಿಕೊಂಡು ತೊಡೆಯ ಮೇಲೆ ಮಲಗಿಸಿಕೊಂಡು ಎದೆ ಹಾಲು ಕೊಡುತ್ತಿದ್ದರು. ಈ ಸುಂದರ ದೃಶ್ಯವನ್ನು ನೋಡಲು ಗೋಪಿಯರು ನಂದನ ಮನೆ ಮುಂದೆ ಬಂದು ಕೂಡುತ್ತಿದ್ದರು. ಮಕ್ಕಳಿಬ್ಬರು ನಿಂತು ನಡೆಯಲು ಆರಂಭಿಸಿದಾಗಲಂತೂ ಗೋಕುಲದ ಜನತೆಗೆ ನೇತ್ರಾನಂದ. ಆಡುವುದು, ಕುಣಿಯುವುದು, ಕುಪ್ಪಳಿಸುವುದು ತಡೆಯಿಲ್ಲದೆ ಸಾಗಿತು. ಇವರಿಬ್ಬರ ತುಂಟತನ ತಡೆಯುವುದು ಕೆಲವೊಮ್ಮೆ ಗೋಪಿಯರಿಗೆ ಅಸಾಧ್ಯವೇ ಆಗಿಬಿಡುತ್ತಿತ್ತು. ಕೃಷ್ಣನ ಮೇಲಂತೂ ಗೋಪಿಯರು ಯಶೋದೆಯ ಬಳಿ ನಿತ್ಯ ದೂರು ತರುತ್ತಿದ್ದರು. ನಿನ್ನ ಮಗ ಕೃಷ್ಣ ಮುಂಜಾನೆಯೇ ನಮ್ಮ ಕೊಟ್ಟಿಗೆಗೆ ಬಂದು ಕರುಗಳ ಕೊರಳಿನ ಹಗ್ಗ ಬಿಚ್ಚಿದ್ದಾನೆ. ಕರುವು ಆಕಳ ಕೆಚ್ಚಲಿನ ಹಾಲನ್ನೆಲ್ಲ ಸಂಪೂರ್ಣವಾಗಿ ಕುಡಿದಿದೆ. ಮನೆ ಬಳಕೆಗೆ ಈ ದಿನ ಹಾಲೇ ಇಲ್ಲ ಅಂತ ಒಬ್ಬಳು ಗೋಪಿ ಅಂದರೆ, ಇನ್ನೊಬ್ಬಳು ನಾನು ಕರೆದಿಟ್ಟ ಹಾಲು ಕದ್ದು ನಿನ್ನ ಮಗ ಊರಿನ ಬಾಲಕರಿಗೆಲ್ಲ ಹಂಚಿದ್ದಾನೆ ಅನ್ನುವಳು. ಮತ್ತೊಬ್ಬಳು ನಮ್ಮ ಮನೆಯ ಗಡಿಗೆಯಿಂದ ಬೆಣ್ಣೆ ಕದ್ದು ಮೆದ್ದು ಬಂದಿದ್ದಾನೆ ಕೇಳು ಅಂದರೆ, ಅವಳ ಮನೆ ಗಡಿಗೆಯನ್ನಾದರೂ ಉಳಿಸಿದ್ದಾನೆ, ನಮ್ಮ ಮನೆಯ ಗಡಿಗೆಯನ್ನು ಕೆಳಗೆ ಬೀಳಿಸಿ ಒಡೆದು ಹಾಕಿದ್ದಾನೆ ಅಂತ ಮಗದೊಬ್ಬಳು. ಯಶೋದೆ ಕೋಪದಿಂದ ಮಗನನ್ನು ದಂಡಿಸಲು ಹತ್ತಿರ ಹೋದರೆ ಆ ಮುದ್ದಾದ ಕಂದನ ಮುಖದಲ್ಲಿ ಕೆಂಪಗೆ ಕಾಣುವ ಭಯವನ್ನು ಕಂಡೇ ಮನಕರಗಿ ಅಪ್ಪಿಕೊಂಡು ಬಿಡುವಳು. ಒಂದು ಸಲ ಮಕ್ಕಳೆಲ್ಲ ಮಣ್ಣಿನಲ್ಲಿ ಆಡುತ್ತಿದ್ದರು. ಅವರೊಂದಿಗೆ ಇದ್ದ ಕೃಷ್ಣ ಮಣ್ಣಿನುಂಡೆಯನ್ನು ಬಾಯಿಗೆ ಹಾಕಿಕೊಳ್ಳುವುದನ್ನು ಯಶೋದೆ ನೋಡಿಬಿಟ್ಟಳು. ಮಗುವಿನ ಹತ್ತಿರಕ್ಕೆ ಧಾವಿಸಿ ಬಂದು ಅವನು ಬಾಯಿಗಿಟ್ಟುಕೊಂಡ ಮಣ್ಣನ್ನು ಉಗಿಸಲು ಯತ್ನಿಸಿ, ಮಣ್ಣು ತಿಂತೀಯ, ಥೂವನ್ನು ಎಲ್ಲಿ ಬಾಯಿ ಬಿಡು ಅಂತ ಗದ್ದರಿಸಿಕೊಂಡಳು. ಕೃಷ್ಣ ಅಂಜುತ್ತಲೇ ಬಾಯಿ ತೆರೆದ. ಪುಟ್ಟ ಬಾಯಿಯೊಳಗೆ ಈರೇಳು 14 ಲೋಕಗಳು, ಆಕಾಶ, ದ್ಯಾವಾ ಪೃಥ್ವಿ, ದಶ ದಿಕ್ಕುಗಳು, ಸಾಗರಗಳು, ವನಗಳು, ಸೂರ್ಯ ಚಂದ್ರ ನಕ್ಷತ್ರಾದಿಗಳು, ಚರಚರಾತ್ಮಕವಾದ ಸಕಲ ವಸ್ತುಗಳೆಲ್ಲ ಕಂಡವು.
ಅನಂತ ವಿಶ್ವವನ್ನೇ ಮಗನ ಬಾಯಲ್ಲಿ ಕಂಡು ಯಶೋದೆ ಮೂರ್ಛಿತಳಾದಳು. ಕೃಷ್ಣನೇ ಅಲುಗಾಡಿಸಿ ಎಬ್ಬಿಸಿದ ಮೇಲೆ ಎಚ್ಚರಗೊಂಡು ತನ್ನ ಮಗ ಸಾಮಾನ್ಯ ಬಾಲನಲ್ಲ, ಅವತಾರ ಪುರುಷನೇ ಆದ ಅವನನ್ನು ಎತ್ತಿ ಆಡಿಸುತ್ತಿರುವ ತಾನೆಷ್ಟು ಅದೃಷ್ಟವಂತೆ ಅಂದುಕೊಂಡಳು. ಹೌದು, ನಿಜಕ್ಕೂ ಯಶೋದೆಯು ನಂದಗೋಪನೂ ಮಾಡಿದ ಅದೃಷ್ಟಕ್ಕೆ ಎಣೆಯಿಲ್ಲ. ಪೂರ್ವದಲ್ಲಿ ಸೃಷ್ಟಿಕರ್ತನಾದ ಬ್ರಹ್ಮನು ವಸುಗಳಲ್ಲಿ ಶ್ರೇಷ್ಠನಾದ ದ್ರೋಣ ಎನ್ನುವವನನ್ನು ಮತ್ತು ಅವನ ಹೆಂಡತಿ ಧರೆಯನ್ನು ಗೋಕುಲದಲ್ಲಿ ಹುಟ್ಟಿ ಗೋಪಾಲ ವೃತ್ತಿಯನ್ನು ಮಾಡಿರೆಂದು ಆದೇಶಿಸಿದ. ಆ ಪ್ರಕಾರ ಧರೆಗಿಳಿದು ಬಂದವರೇ ಇವರಿಬ್ಬರು. ಈ ಕಾರಣದಿಂದಲೇ ಅವರಿಗೆ ದೇವತಾಪುರುಷನಾದ ಕೃಷ್ಣನನ್ನು ಎತ್ತಿ ಆಡಿಸುವ ಯೋಗ ಲಭಿಸಿದ್ದು.